ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರೆಲ್ಲರಿಗೂ ಕೂಡ ಬೆಳ್ಳಂ ಬೆಳಗ್ಗೆ ಒಂದು ಬಂತು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ನಿಮ್ಮೆಲ್ಲರೂ ಕೂಡ ಕಾಯ್ತಾ ಇರ್ತೀರಾ. ಸೊ ಇದೊಂದು ಒಳ್ಳೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಚಾರವನ್ನು ಸಾಕಷ್ಟು ದಿನಗಳ ಹಿಂದೆ ಕೂಡ ಚರ್ಚೆ ಮಾಡ್ತಾಯಿದ್ರು ಸರ್ಕಾರದವರು, ಆದರೆ ಅದಿನ್ನೂ ಜಾರಿಗೆ ಬರ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಮತ್ತೆ ಕೂಡ ಸಭೆಯಲ್ಲಿ ಚರ್ಚೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಏನು ಚರ್ಚೆ ಆಗ್ತಾ ಇದೆ, ಯಾವುದ್ರ ಬಗ್ಗೆ ಇಲ್ಲಿ ಸರ್ಕಾರದವರು ಮಾತಾಡ್ತಾ ಇದ್ದಾರೆ, ಆ ಒಂದು ವಿಚಾರ ಹೆಣ್ಣು ಮಕ್ಕಳಿಗೆ ಅಂದರೆ ರಾಜ್ಯದಲ್ಲಿರುವಂಥ ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಉಪಯೋಗ ಆಗತ್ತಾ? ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಇದ್ರ ಜೊತೆ ಕೂಡ ಗೃಹಲಕ್ಷ್ಮಿ 19ನೇ ಕಂತಿನ ಹಣ ಬಂದುಬಿಟ್ಟು ಇನ್ನೂ ಸಾಕಷ್ಟು ಜಿಲ್ಲೆಗಳಿಗೆ ಬಂದಿಲ್ಲ ಅಂತ ಹೇಳಿ ಕಮೆಂಟ್ಗಳ ಮುಖಾಂತರ ತಿಳಿಸ್ತಾ ಇದ್ರ. ಸೊ ಅಂಥವ್ರಿಗೆ ಕೂಡ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ gruhalakshmi 20ನೇ ಕಂತಿನ ಹಣಕ್ಕಾಗಿ ಕೂಡ ಕಾಯ್ತಾ ಇದ್ರ. ಸೊ ಆ ಒಂದು 20ನೇ ಕಂತಿನ ಹಣ ಕೂಡ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಸರ್ಕಾರದವ್ರ ಕಡೆಯಿಂದ ಏನು ಮಾಹಿತಿ ಸಿಕ್ಕಿದೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದುಬಿಟ್ಟು ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಸರ್ಕಾರದವರು ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ತಿಳಿಸ್ದೆ. ಸೊ ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ಮೊದಲನೇದಾಗಿ ನಾವು ನೋಡೋದಾದರೆ, ಇಲ್ಲಿ ಸಾಕಷ್ಟು ದಿನಗಳ ಹಿಂದೆ ಅಂದರೆ gruhalakshmi ಏನು ಶುರು ಆಗಿತ್ತು ಅಂದರೆ gruhalakshmi ಏನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಇಲ್ಲಿವರೆಗೂ ಕೂಡ 2 ವರ್ಷ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು 3 ವರ್ಷ gruhalakshmi ಹಣ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ 3 ವರ್ಷಗಳ ಕಾಲ gruhalakshmi ಹಣ ಪಡ್ಕೊಳ್ತಾರೆ. ಇಲ್ಲಿವರೆಗೂ ಕೂಡ ಸರ್ಕಾರದ ಕಡೆಯಿಂದ ನಾವು ಏನು 36ರಿಂದ 38 ಸಾವಿರಗಳ ಹಣ ಪಡ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಈಗ ಬಂದುಬಿಟ್ಟು ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ 2 ವರ್ಷಗಳ ಬಳಿಕ ಇಲ್ಲಿ ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಸಿಹಿ ಸುದ್ದಿ ಅಂತ ಹೇಳಿದ್ರೆ, gruhalakshmi ಹಣ ಏನಿರುತ್ತೆ, ನಾವು gruhalakshmi ಹಣ ಪ್ರತಿ ತಿಂಗಳು ಏನು 2-2 ಸಾವಿರ ರೂಪಾಯಿ ಪಡ್ಕೊಳ್ತಾ ಇರ್ತೀವಿ. ಸೊ ಆ ಒಂದು ಹಣಕ್ಕೆ ಇಲ್ಲಿ ಸಂಘ ಮಾಡ್ತೀವಲ್ವ, ಸೊ ಆ ರೀತಿಯಾಗಿ ಇಲ್ಲಿ ಸರ್ಕಾರದವರು ಕೂಡ ಒಂದು ಸಂಘವನ್ನು ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಏನಪ್ಪ ಈ ಸಂಘ ಯಾವ ಥರ ಅಂತ ಹೇಳಿ ಕೇಳಿದ್ರೆ, ಇದು ಈ ಒಂದು ವಿಚಾರ ಬಂದ್ಬಿಟ್ಟು ದಿನಗಳ ಹಿಂದೆಯೇ ಚರ್ಚೆ ಆಗ್ತಾ ಇತ್ತು, ಆದರೆ ಇದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಏನೂ ಹೊರಗಡೆ ಬಂದಿರಲಿಲ್ಲ ಅಂತಲೇ ಹೇಳ್ಬೋದು. ಈಗ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ, 2 ವರ್ಷ ಆದ ಬಳಿಕ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಆ ಒಂದು 2,000 ರೂಪಾಯಿ ಬಂದುಬಿಟ್ಟು ಸಾಕಷ್ಟು ಜನಗಳಿಗೆ ಉಪಯೋಗ ಅಂತೂ ಆಗ್ತಾ ಇದೆ. ಸೊ ಆ ಒಂದು 2,000 ರೂಪಾಯಿಯಿಂದ ಎಷ್ಟೋ ನಾವು ನ್ಯೂಸ್ಗಳಲ್ಲೂ ಕೂಡ ನೋಡ್ತಾ ಇರ್ತೀವಿ, ಅತ್ತೆ ಸೊಸೆ ಕೂಡ ಸೇರಿಬಿಟ್ಟು ಏನೋ ಒಂದು ಬೋರು ಕೊರ್ಸೋದಾಗಿರ್ಬೋದು ಅಥವಾ ಬೇರೆ ಬೇರೆ ಇನ್ನಿತರ ಒಂದು ಉಪಯೋಗಗಳಾಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಸರ್ಕಾರದವ್ರು ಏನೊಂದು ಯೋಚನೆಯನ್ನು ತಂದಿದ್ದಾರೆ ಅಂದರೆ, ಈ ಸಂಘ ಯಾವ ಥರ ನಡೀತಾ ಇರ್ತಾರೆ, ಏನು ನಾವು ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ನಿಮಗೆ ಕೊಡ್ತಾ ಇರ್ತೀವಿ, ಆ ಒಂದು ಹಣವನ್ನು ನೀವು ಬಿಡಿಸ್ಕೊಳ್ದೆ, ಅಂದರೆ ನೀವು ಅದನ್ನೇನು ಏನೋ ತೊಗೊಳ್ದೆ ಹಣವನ್ನು ಹಾಗೆ ಅಕೌಂಟಲ್ಲಿ ಬಿಟ್ಟರೆ ಅಂದರೆ ಅದಕ್ಕೆ ನಾವು ಇಂತಿಷ್ಟು ಬಡ್ಡಿ ಅಂತಲೂ ಕೂಡ ಸೇರಿಸಿ, ಸೊ ಆ ಒಂದು ಹಣ ಮತ್ತೆ ಹಿಂಪಡಿತಾರೆ ಸರ್ಕಾರದವರು, ಅದಕ್ಕೆ ಇಂತಿಷ್ಟು ಬಡ್ಡಿ ಅಂತ ಸೇರಿಸಿ ನಾವು ಕೊಡ್ತೀವಿ. ಅಂದರೆ ಇಷ್ಟು ವರ್ಷಗಳ ಕಾಲ ಅವರು ಹಣವನ್ನು ಮುಟ್ಟೋದಕ್ಕಾಗ, ಅಂದರೆ ಅವರು ಹಣವನ್ನು ಪಡ್ಕೊಳ್ಳೋದಕ್ಕಾಗಲ್ಲ. ಸೊ ಅಲ್ಲಿವರೆಗೂ ಕೂಡ ಸರ್ಕಾರಕ್ಕೆ ಆ ಒಂದು 2,000 ರೂಪಾಯಿ ಹಣವನ್ನು ನೀವು ಬಿಟ್ರಿ ಅಂತಂದರೆ ಅದಕ್ಕೆ ಇಂತಿಷ್ಟು ಬಡ್ಡಿ ಅಂತ ಸೇರಿಸಿ ನಾವು ನಿಮಗೆ ಹಣವನ್ನು ಕೊಡ್ತೀವಿ. ಈ ರೀತಿಯಾಗಿ ನಾವು ಸಂಘವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ಬಂದ್ಬಿಟ್ಟು ಎಷ್ಟೋ ಜನಕ್ಕೆ ಉಪಯೋಗ ಆಗ್ಬೋದು, ಉಪಯೋಗ ಆಗದೇನೂ ಇರ್ಬೋದು. ಯಾಕೆ ಅಂತಂದರೆ ಸಾಕಷ್ಟು ಕುಟುಂಬಗಳು ನಡೀತಾ ಇರೋದೇ ಈ ಒಂದು gruhalakshmi 2,000 ರೂಪಾಯಿ ಹಣದಿಂದ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ದುಡ್ಡಿರುವಂಥವ್ರು ಏನು ಮಾಡ್ಕೊಳ್ತಾರೆ ಅಂದರೆ ಆ ಒಂದು ಹಣ ಅವ್ರಿಗೇನು ಅಷ್ಟೊಂದು ಉಪಯೋಗ ಇರಲ್ಲ, ಹಾಗಾಗ್ಬಿಟ್ಟು ಅದನ್ನು ಹಾಗೆ ಬಿಡುವಂಥದ್ದು ಅಥವಾ ಅದನ್ನು ವೇಸ್ಟ್ ಖರ್ಚು ಮಾಡುವಂಥದ್ದು ಆ ಥರ ಒಂದು ಕೆಲಸಗಳನ್ನೂ ಕೂಡ ಮಾಡ್ತಾ ಇರ್ತಾರೆ. ಸೊ ಹಾಗಾಗ್ಬಿಟ್ಟು ಸರ್ಕಾರದವರು ಈ ಒಂದು ಸ್ಕೀಮ್ನ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಸ್ಕೀಮ್ ಯಾರಿಗಾದ್ರೂ ಹೆಲ್ಪ್ ಅನ್ಸಿದ್ರೆ ದಯವಿಟ್ಟು ಅದನ್ನು ಕೂಡ ಹೆಲ್ಪ್ ಅಂತ ಅಂದರೆ ಉಪಯೋಗ ಆಗುತ್ತೆ ಅಂತ ಹೇಳಿ ಕೂಡ ಹೆಲ್ಪ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇದು ಕೂಡ ಅಷ್ಟೊಂದೇನು ಉಪಯೋಗ ಆಗಲ್ಲ, ಅದೇನು ಅಷ್ಟೊಂದು ಏನು ನಮಗೆ ಉಪಯೋಗ ಅನಿಸಲ್ಲ ಅಂತ ಯಾರಿಗಾದ್ರೂ ಅನಿಸಿದ್ರೆ ಅದನ್ನು ಕೂಡ ಕಮೆಂಟ್ಗಳು ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ನಿಮ್ಮ ಒಂದು ಕಮೆಂಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿಬಿಟ್ಟು ನಿಮಗೇನಾದರೂ ಈ ಒಂದು ಸ್ಕೀಮ್, ಹೊಸ ಸ್ಕೀಮ್ ನಿಮಗೇನಾದ್ರು ಇದಂದರೆ ಆ gruhalakshmi ಸಂಘ ಸ್ಕೀಮ್ ನಿಮಗೇನಾದರೂ ಉಪಯೋಗ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಉಪಯೋಗ ಆಗತ್ತಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಈಗ ನಾವು ಬ್ಯಾಕ್ ಟು gruhalakshmi 19ನೇ ಕಂತಿನ ಹಣದ ಬಗ್ಗೆ ಮಾತಾಡಿದ್ರೆ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ, ನಮಗೆ gruhalakshmi 19ನೇ ಕಂತಿನ ಹಣ ರಿಸೀವ್ಡ್ ಆಗಿಲ್ಲ, ನಾವಿನ್ನು ರಿಸೀವ್ಡ್ ಆಗಿಲ್ಲ ಅಂಥೇಳಿ. ಸೊ ಅದಕ್ಕೆ ಏನಪ್ಪ ಅಂತಂದರೆ ಇಲ್ಲಿ ಸರ್ಕಾರದವರು ಬಿಟ್ಟಿರುವಂಥದ್ದು ಬರೀ ಎರಡನೇ ಹಂತದ ಹಣ ಅಷ್ಟೇ. ಸೊ ಆ ಒಂದು ಎರಡನೇ ಹಂತದ ಹಣ ಏನು ಬಿಡುಗಡೆ ಮಾಡ್ತಾ ಇದ್ದಾರೆ ಆ ಒಂದು ಜಿಲ್ಲೆಗಳಲ್ಲಿ ನೀವು ಇರ್ಬೋದು, ಇಲ್ಲದೇನೂ ಇರ್ಬೋದು. ಇವರು ಕೂಡ ಫಸ್ಟ್ ಈ ಜಿಲ್ಲೆಗಳಿಗೆ ನಾವು ಮೊದಲನೇ ಹಂತವನ್ನು ಬಿಡುಗಡೆ ಮಾಡಬೇಕು, ಈ ಇನ್ನುಳಿದಂಥ ಜಿಲ್ಲೆಗಳಿಗೆ ನಾವು ಎರಡನೇ ಹಂತನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಮೊದಲೇ ನಿರ್ಧಾರ ಮಾಡಿರ್ತಾರೆ. ಹಾಗಾಗಿಬಿಟ್ಟು ನಿಮಗೆ ಸ್ವಲ್ಪ ತಡವಾಗಿ ಬರ್ಬೋದಷ್ಟೇ. ಏನು gruhalakshmi ಮೂರನೇ ಕಂತಿನ ಅಂದರೆ ಮೂರನೇ ಹಂತದ ಹಣ ಏನು ಬಿಡುಗಡೆ ಮಾಡ್ತಾರೆ, ಸೊ ಆ ಒಂದು ಟೈಮಲ್ಲಿ ಬಂದುಬಿಟ್ಟು ನಿಮಗೆ ಆ ಹಣ ಕೂಡ ರಿಸೀವ್ಡ್ ಆಗ್ಬೋದು ಅಂತಲೇ ಹೇಳ್ಬೋದು. ಸೊ ಇನ್ನು gruhalakshmi 19ನೇ ಕಂತಿನ ಹಣ ಬರ್ದೇ ಇರೋರು ಯಾರೆಲ್ಲ ಇದ್ದೀರಾ, ಸೊ ಅಂಥವ್ರು ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ. ಈ ತಿಂಗಳು ಮುಗಿಯೋದ್ರೊಳಗೂ ಕೂಡ ಖಂಡಿತವಾಗ್ಲೂ ನಿಮಗೆ gruhalakshmi 19ನೇ ಕಂತಿನ ಹಣ ಪೂರ್ತಿ ಅವರು ಕ್ಲಿಯರ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿಬಿಟ್ಟು ಎಲ್ಲರೂ ಕೂಡ ವೇಟ್ ಮಾಡಿ. gruhalakshmi 19ನೇ ಕಂತಿನ ಹಣ ಇನ್ನೂ ಸಾಕಷ್ಟು ಜಿಲ್ಲೆಗಳಿಗೆ ಬರೋದಿದೆ, ಅದು ಕೂಡ ಖಂಡಿತವಾಗ್ಲೂ ಕೂಡ ಬರುತ್ತೆ. ಬಟ್ ವೇಟ್ ಮಾಡಬೇಕಾಗತ್ತೆ ಅಷ್ಟೇ ನೀವು ಈ ತಿಂಗಳು ಮುಗಿಯೋವರೆಗೂ. ಅವರು ಕೂಡ ಮೂರನೇ ಹಂತದ ಹಣ ಬಿಡುಗಡೆ ಮಾಡೋವರೆಗೂ ಕೂಡ ನೀವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಇನ್ನು ಇದಿಷ್ಟು gruhalakshmi 19 ne kantina ಹಣ ಅಂತ ಅನ್ಬೋದು. ಸೊ ಇನ್ನು gruhalakshmi 20 ne kantina ಹಣದ ಬಗ್ಗೆ ಮಾತಾಡೋದ್ರೆ, ನಾನು ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ನಿಮಗೆ, gruhalakshmi 20 ne kantina ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರಿಗೆ ಸರ್ಕಾರದವರು ಮತ್ತೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಅದು ಜೂನ್ ಮೊದಲನೇ ವಾರದಲ್ಲಿ ನಿಮಗೆ ಬಿಡುಗಡೆ ಮಾಡ್ತಾರೆ ಅಂತ ತಿಳಿಸಿದ್ದೆ. ಇಲ್ಲಿ ಅದ್ರ ಬಗ್ಗೆ ಏನು ಅಪ್ಡೇಟ್ ಸಿಕ್ಕಿದೆಪ್ಪ ಅಂತಂದರೆ, ಇಲ್ಲಿ gruhalakshmi 20 ne kantina ಹಣ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು ಪ್ರಾಸೆಸ್ ಏನು ಹಣ ಬಿಡುಗಡೆ ಆಗಬೇಕೋ ಅದು ಎಲ್ಲ ಪ್ರಾಸೆಸ್ ನಡೀತಾ ಇದೆ ಅಂತೆ. ಸೊ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರೋದಕ್ಕೆ DBT ಮುಖಾಂತರ 7ರಿಂದ 10 ದಿವಸಗಳ ಕಾಲ ಅಂತೂ ಟೈಮ್ ಬೇಕೇ ಬೇಕು. ಸೊ ಅಲ್ಲಿವರೆಗೂ ಕೂಡ ಎಲ್ಲರೂ ವೇಟ್ ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ಕೂಡ ಜೂನ್ ಮೊದಲನೇ ವಾರದಲ್ಲಿ ಹಣ ಅಂತೂ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಪಕ್ಕವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಯಾರಾದರೂ gruhalakshmi 20 ne kantina ಹಣ ಪಡ್ಕೊಂಡವರು ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದಿಷ್ಟು gruhalakshmi ವಿಚಾರ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.